ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ನಮಸ್ಕಾರ ಶ್ರೋತೃಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ವಿಭಿನ್ನವಾದಂತಹ ಸಿಮ್ಲಾ ಮಿರ್ಚ್ ಜಿಲೇಬಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಾನು ಮೊನ್ನೆ ಒಂದು ಗೃಹ ಪ್ರವೇಶಕ್ಕೆ ಹೋಗಿದ್ದೆ. ಅಲ್ಲಿ ಈ ಒಂದು ಸಿಹಿ ಖಾದ್ಯವನ್ನ ಮಾಡಿದ್ರು. ಬಹಳ ರುಚಿಕರವಾಗಿತ್ತು, ಅದ್ಭುತವಾಗಿತ್ತು ಅಂತಾನೆ ಹೇಳ್ಬೇಕು. ಹಾಗಾಗಿ ಆ ಅಡ್ಗೆ ಭಟ್ರ ಹತ್ರ ಹೇಗೆ ಮಾಡೋದು ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳ್ಕೊಂಡ್ ಬಂದು ನಾನು ನಿಮ್ಗೆಲ್ಲ ಹೇಳ್ತಾ ಇದ್ದೀನಿ. ಮನೆಯಲ್ಲಿ ಏನೋ ಒಂದು ಫಂಕ್ಷನ್ ಇದೆ, ಒಂದ್ ಇಪ್ಪತ್ ಇಪ್ಪತ್ತೈದು ಜನ ಸೇರ್ತೀವಿ, ಒಂದ್ ಸಮಾರಂಭ ಮಾಡ್ತೀವಿ, ಪಾರ್ಟಿ ಮಾಡ್ತೀವಿ ಅನ್ನುವಂತಹ ಒಂದು ಸಂದರ್ಭದಲ್ಲಿ ನಾವು ಜಾಮೂನ್ ಯೂಶುವಲಿ ಮಾಡ್ತೀವಲ್ಲ, ಸ್ವಲ್ಪ ಅದೇ ತರ ಬರುತ್ತೆ. ಅದರ ಬದಲಿಗೆ ಒಂದು ದಿನ ಮುಂಚಿಂದನೇ ಸಿದ್ಧತೆ ಮಾಡ್ಕೊಂಡ್ರೆ ಈ ವಿಭಿನ್ನವಾದ ಖಾದ್ಯವನ್ನ ಮಾಡಬಹುದು. ಇದಕ್ಕೆ ಯಾವ್ಯಾವ ಸಾಮಗ್ರಿಗಳು ಬೇಕು, ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಮೈದಾ ಹಿಟ್ಟು ಎರಡು ಕಪ್ಪು, ಅರ್ಧ ಕಪ್ಪಷ್ಟು ಗಟ್ಟಿ ಮೊಸರು, ಒಂದ್ ಕಪ್ಪೆ ತಗೊಳ್ಳಿ ಗಟ್ಟಿ ಮೊಸರು, ಸಕ್ಕರೆ ಅರ್ಧ ಪಾವಷ್ಟು, ಸಿಹಿ ಕೋವಾ ಒಂದು ಕಾಲ್ ಕೆ ಜಿಯಷ್ಟು, ಅರ್ಧ ಲೀಟ್ರ್ ಹಾಲು, ಬಾದಾಮಿ ಪೌಡರು ಒಂದ್ ನಾಲ್ಕು ಚಮಚ, ಸ್ವಲ್ಪ ಏಲಕ್ಕಿ ಪುಡಿ, ಆ ಮತ್ತೆ ಗೋಲಿಸ್ಲಿಕ್ಕೆ ಎಣ್ಣೆ. ಇದಿಷ್ಟು ಬೇಕಾಗಿರುವಂತಹ ಸಾಮಗ್ರಿಗಳು. ಈಗ ಮಾಡುವ ವಿಧಾನ, ಮೊದಲಿಗೆ ಸಿದ್ಧತೆ ಮಾಡ್ಕೋಬೇಕು. ಮೈದಾ ಹಿಟ್ಟಿಗೆ ಮೊಸರನ್ನ ಹಾಕಿ ಸ್ವಲ್ಪ ತೆಳ್ಳಗೆ ಈ ಬೋಂಡಾ ಹಿಟ್ಟಿನ ಹದಕ್ಕೆ ಕಲಸಿಟ್ಕೋಬೇಕು. ಒಂದು ದಿನ ಮುಂಚಿತವಾಗಿ ಕಲಸಿಟ್ರೆ ಅದು ಹುಳಿ ಬರುತ್ತೆ. ಇವತ್ ಕಲ್ಸಿಟ್ಕೊಂಡ್ರೆ ನಾಳೆ ನಾವು ಈ ಸ್ವೀಟ್ ಅನ್ನ ಮಾಡ್ಬೋದು, ಜಿಲೇಬಿಯನ್ನ. ಮೈದಾ ಹಿಟ್ಟಿಗೆ ಮೊಸರು ಸ್ವಲ್ಪ ನೀರನ್ನ ಹಾಕಿ ಕಲಸಿಟ್ಕೊಳ್ಳಿ. ನಂತರ ಮಾರನೇ ದಿನ ಮೊದಲಿಗೆ ಒಂದು ಅರ್ಧ ಬಟ್ಲಷ್ಟು ನೀರಿಗೆ ಸಕ್ಕರೆಯನ್ನ ಹಾಕಿ ಗಟ್ಟಿಯಾಗಿ ಪಾಕ ಮಾಡಿ ರೆಡಿ ಮಾಡಿಟ್ಕೊಳ್ಳಿ. ಜಾಮೂನ್ ಪಾಕ ಮಾಡ್ತೀವಲ್ಲ, ಆ ತರ ಪಾಕ ಮಾಡಿ ರೆಡಿ ಮಾಡಿಟ್ಕೊಳ್ಳಿ. ಪಾಕ ಸ್ವಲ್ಪ ತಣ್ಣಗಾಗ್ಲಿ. ಈಗ ಸಿಮ್ಲಾ ಮಿರ್ಚ್ ತಗೊಂಡು ತೊಳೆದು ಒರೆಸ್ಕೊಂಡು ಅದನ್ನ ಮಧ್ಯ ಸೀಳಿ ಅದಕ್ಕೆ ಸಿಹಿ ಕೋವಾವನ್ನ ತುಂಬ್ಕೋಬೇಕು. ಸಿಹಿ ಕೋವಾ ತುಂಬಿದಂತಹ ಸಿಮ್ಲಾ ಮಿರ್ಚನ್ನ ಹಿಟ್ಟಿನಲ್ಲಿ ಹಾಕಿ, ತೆಳ್ಳಗಿರುತ್ತಲ್ಲ ಹಿಟ್ಟು, ಆ ಹಿಟ್ಟಿನಲ್ಲಿ ಹಾಕಿ ಅದನ್ನ ಬೋಂಡಾ ರೀತಿನಲ್ಲಿ ಗೋಲಿಸ್ಕೋಬೇಕು. ಚೆನ್ನಾಗಿ ಬೆಂದು ಗೋಲಿದಂತಹ ಸಿಮ್ಲಾ ಮಿರ್ಚನ್ನ ಪಾಕದಲ್ಲಿ ಹಾಕಿ ಒಂದು ಇಪ್ಪತ್ತು ನಿಮಿಷ ನೆನೆಸಿ ಬಿಡಿ. ಚೆನ್ನಾಗಿ ನೆಂದು ಅದು ಸಿಹಿಯನ್ನೆಲ್ಲ ಹೀರ್ಕೊಂಡ ನಂತರ ಅದನ್ನ ಒಂದು ಸರ್ವಿಂಗ್ ಬೌಲ್ ಜಾಮೂನ್ ಬಟ್ಲಿಗೆ ಹಾಕಿ ಕಾಯಿಸಿದ ಹಾಲಿಗೆ ಸಕ್ಕರೆ, ಬಾದಾಮ್ ಪುಡಿ, ಏಲಕ್ಕಿ ಪುಡಿಯನ್ನ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿರಿ.
ಬಟ್ಲಿಗೆ ಈ ಸಿಮ್ಲಾ ಮಿರ್ಚ್ ಜಿಲೇಬಿಯನ್ನ ಹಾಕಿ ಮೇಲ್ಗಡೆ ಹಾಲನ್ನ ಹಾಕಿ ಸವಿಲಿಕ್ಕೆ ಕೊಡಿ. ಹಾಲು ಆಪ್ಷನಲ್ಲು, ಬರೀ ಅದನ್ನ ಹಾಗೆ ಮಿರ್ಚಿನ ತಿನ್ನೋರು ತಿನ್ಬಹುದು, ಹಾಲ್ ಜೊತೆ ತಿಂದ್ರೂ ತುಂಬಾ ರುಚಿಯಾಗಿರುತ್ತೆ. ಈ ಖಾದ್ಯ ಹೇಗಿತ್ತು ಅನ್ನೋದನ್ನ ನನಗೆ A I R dot B D V T at Gmail dot ಕಾಮ್ಗೆ message ಮಾಡಿ. ರುಚಿ ಹೇಗಿತ್ತು, ಅದನ್ನ ತಿಂದ ನಂತರ ನಿಮ್ಮ ಅಭಿಪ್ರಾಯ ಏನಿತ್ತು ಅನ್ನೋದನ್ನ ತಪ್ಪದೆ ನನಗೆ ತಿಳಿಸಿ.
ದಾದ ದ ಧಾರವಾಡದ ಪೇಡ, ನೀ ನಿ ನಿ ನೀ ನೀ ದೋಸೆ ಕರಾವಳಿ, ನೀ ನಿ ನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಬಿ ಬಜಿ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.